So and hello my dear students, and ಇವತ್ತು ನಮ್ಮ ಸಿಂಪ್ಲಿಫೈಡ್ ಮೈಂಡ್ಸ್ ಆಫೀಸ್ದು ಸೊ ಇನಾಗ್ರೇಷನ್ ಓಪನಿಂಗ್ ಸೆರೆಮನಿ ಇದೆ. And thank you so much everything ನಿಮ್ಮಿಂದಾನೇ, because of all your love today we're able to do this much. And ಕ್ವಿಕ್ಕಾಗಿ ನಿಮ್ಗೊಂದು ಟೂರ್ ತೋರಿಸ್ತೀನಿ. ಸೊ ಬನ್ನಿ. ಸೊ ಇದು ನಮ್ಮ simplified minds office. So this is where ನಾವೆಲ್ಲ ವರ್ಕ್ ಮಾಡ್ತೀವಿ. ಆ್ಯಂಡ್ ಸೊ ಇನ್ನೂ ಜಾಸ್ತಿ ಕಂಟೆಂಟ್, ಈಗ ನಿಮ್ಗೆ ತುಂಬ ಕಂಟೆಂಟು, ತುಂಬ ಏನೋ ಅಲ್ಲಿ ತುಂಬ ಕೇಳ್ತಾ ಇರ್ತಾರೆ ನೀವು ಅದನ್ನು ಮಾಡಿ ಇದನ್ನು ಮಾಡಿ ಅಂತ. We need team for that. Yes, we developing complete team for this. And also so Simplified Minds, it's all because of you guys, ನಿಮ್ಮಿಂದನೇ. And ಏನಿದು ಭರವಸೆ ಅಕಾಡೆಮಿ ಅಂತ ಕೇಳ್ಬೋದು ನೀವು. ನಾನು ನಿಮ್ಗೆ ಯೂಟ್ಯೂಬಲ್ಲಿ ರಿವೀಲ್ ಮಾಡ್ತೀನಿ ವೆರಿ ಸೂನ್, ಆಯಿತಾ? ಅದಾದಮೇಲೆ ಮೇನ್ ಇಂಪಾರ್ಟೆಂಟು ನಮ್ಮ studios. So we have all family function ಬಂದಿದೆ, ಎಲ್ಲ family, we have invite only family people. And so ಈಗ ಮೇನ್ ಇಂಪಾರ್ಟೆಂಟು ನಮ್ಮ ಆಫೀಸ್ದು core, what is the core of the SimplifiedMinds, that's recording studio. ನೋಡಿ ಇಲ್ಲಿ ನಮ್ದು ರೆಕಾರ್ಡಿಂಗ್ ಸ್ಟುಡಿಯೋ ಇಲ್ಲಿ. So we are setting up two recording studios like this. ಇಲ್ಲೊಂದು, ಪಕ್ಕದ ಇನ್ನೊಂದು ರೆಕಾರ್ಡಿಂಗ್ ಸ್ಟುಡಿಯೋ ಇರುತ್ತೆ. ಸೊ ಇನ್ಮೇಲೆ ಜಾಸ್ತಿ ವೀಡಿಯೋಸ್ ನೀವು ಏನೇನು ಕೇಳ್ತೀರಿ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀವಿ, ನೀವು ತಲೆ ಕೆಡ್ಸ್ಕೊಬೇಡಿ. All I want to score really well and ಅದು that's it ಮಕ್ಕಳೇ. So all the best. See, I do a detail video of office tour later. And thank you so much and see all next videos.